ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನಿಂದ ಏನು ಸಾಧ್ಯ, ಏನು ಸಾಧ್ಯವಿಲ್ಲವೆಂದು ನಿನಗೆ ತಿಳಿದಿದೆ. ನಿನ್ನ ಶ್ರೇಷ್ಠತೆ ನಿನ್ನ ನಂಬಿಕೆಯಲ್ಲಿದೆ. ತನ್ನ ಮೇಲೆ ನೀನು ತೋರಿಸುವ ನಂಬಿಕೆ. ನೀನು ನೀನಾಗಿರಲು ನಿನಗೆ ತನ್ನ ಅನುಮತಿ ಇರಬೇಕು. ಹಿರಿಯರ ಮಾತು ದೇವರ ಮಾತಾಗುತ್ತದೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳುವ ವ್ಯಕ್ತಿ ನೀನು ಮಾತ್ರವೇ ಆಗಿದ್ದರೂ ಚಿಂತೆಯಿಲ್ಲ. ನಿನ್ನನ್ನು ಅರ್ಥ ಮಾಡಿಕೊಂಡಿರುವ ನಿನ್ನ ಈ ಸಾಯಿಯಪ್ಪ ನಾನಿದ್ದೇನೆ. ನಿನ್ನ ಅದೃಷ್ಟವನ್ನು ನಿನ್ನಿಂದ ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಕಾರಣವಿಲ್ಲದೆ ಭಯಪಡಬೇಡ. ನಿನಗೆ ಸೇರಬೇಕಾದ ಅದೃಷ್ಟ, ನಿನ್ನ ಕೀರ್ತಿ ನಿನಗೆ ಬಂದು ಸೇರುತ್ತದೆ. ನಾನು ತೋರಿಸುವ ಮಾರ್ಗ ನಿನಗೋಸ್ಕರವೇ ಸಿದ್ಧವಾಗಿರುವ ಮಾರ್ಗ. ನಿನ್ನನ್ನು ಸ್ವಾಗತಿಸಲು ನಾನು ಕಾದುಕೊಂಡಿರುವೆನು. ಕೆಲವೊಮ್ಮೆ ನಿನ್ನ ಬಲವನ್ನು, ನಿನ್ನ ಪ್ರಾಮಾಣಿಕತೆಯನ್ನು ನೋಡಿ ನನಗೆ ಆಶ್ಚರ್ಯವಾಗುತ್ತದೆ. ಶೀಘ್ರದಲ್ಲೇ ದಿವ್ಯ ಶಕ್ತಿಗಳ ಪರಿಚಯ ನಿನಗಾಗುತ್ತದೆ. ನಿನ್ನ ನಿಜವಾದ ಶಕ್ತಿಯ ಪರಿಚಯ ನಿನಗಾಗುತ್ತದೆ. ನನ್ನ ಮಗುವೇ, ನಿನ್ನ ಬುದ್ಧಿ ನಿನ್ನನ್ನು ಉತ್ತಮವಾದ ದಾರಿ ಯಾವುದೆಂದು ನಿನಗೆ ತೋರಿಸುತ್ತದೆ. ಈ ಬ್ರಹ್ಮಾಂಡಕ್ಕೆ ನಿನ್ನ ಕೃತಜ್ಞತೆಯನ್ನು ನೀಡು. ನಿನಗೆ ಎಲ್ಲ ದಿಶೆಗಳಿಂದ ಮಾರ್ಗದರ್ಶನ ದೊರಕುತ್ತದೆ.
ನಿನ್ನ ಯಶಸ್ಸು ನಿನ್ನಿಂದ ದೂರವಲ್ಲ. ಹಲವರ ಜೀವನದಲ್ಲಿ ಬೆಳಕನ್ನು ತರುವ ಶಕ್ತಿ ನಿನ್ನಲ್ಲಿರುವಾಗ ನಿನ್ನ ಜೀವನದಲ್ಲಿ ಬೆಳಕಿರುವುದಿಲ್ಲವೇ? ಈ ಸಾಯಿಯ ಜ್ಯೋತಿ ನೀನು. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.